ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಗೌರವಾನ್ವಿತ ಪಂಚಾಯಿತಿ ಅಧ್ಯಕ್ಷರು ಕಲ್ಲೂರು ಕೆ ಎನ್ ಶಂಕರ್ ರೆಡ್ಡಿರವರ ಸಹಭಾಗಿತ್ವದಲ್ಲಿ ಈ ದಿನ ಸಭೆಯಲ್ಲಿ ಉಪಾಧ್ಯಕ್ಷರು ಭಾರತಮ್ಮರವರು ಉಪಸ್ಥಿತರಿದ್ದು, ಅಧಿಕಾರಿಗಳು ಎನ್ಆರ್ ಬೈರಾರೆಡ್ಡಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶ್ರೀನಿವಾಸಪುರ ಹಾಗೂ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ನಾಗೇಶ್ ರೆಡ್ಡಿ, ಪಿಡಿಒ ವಿನೋದ ಮೇಡಂರವರು, ಕಾರ್ಯದರ್ಶಿ ನಾರಾಯಣಸ್ವಾಮಿ, ಎಲ್ಲಾ ಚುನಾಯಿತ ಪಂಚಾಯಿತಿ ಸದಸ್ಯರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಊರಿನ ಜನಸಾಮಾನ್ಯರ ಭಾಗವಹಿಸಿ ಈ ದಿನ ಕಾರ್ಯಕ್ರಮ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಜಮಾಬಂದಿ ಕಾರ್ಯಕ್ರಮ ಯಶಸ್ಸುಗಳಿಸಿ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಹಾಗೂ ಪಿಡಿಒ ಮೇಡಂರವರು ಹಾಗೂ ಕಾರ್ಯದರ್ಶಿ ಸಭೆಯ ಕುರಿತು ಸಂಕ್ಷಿಪ್ತ ಸೂಚನೆಗಳು ವ್ಯಕ್ತಪಡಿಸಿದರು.
ಗ್ರಾಮಗಳನ್ನು ಒಳಗೊಂಡಿದೆ. ಜೆ ತಿಮ್ಮಸಂದ್ರ, ಜೆ ಒಡ್ರ ಕಾಲೋನಿ, ಆಲ್ವಾಟ, ತೂಪಲ್ಲಿ, ಕಿರುವಾರ, ಪಾತ್ಪಲ್ಲಿ, ಆಲಂಗಿರಿ, ಕಟಾಲ್ ಮುದ್ಲಪಲ್ಲಿ, ಕಲ್ಲೂರು. ಅದರಲ್ಲಿ ವೆಂಕಟಾಪುರ ಮತ್ತೆ ಕಲ್ಲೂರು ಕಾಲೋನಿ ಎರಡು ಬೇಚಾರ ಗ್ರಾಮಗಳಾಗಿರುತ್ತವೆ. ಪಾಪ್ಯುಲೇಷನ್ ಒಟ್ಟು ಆ, ಸಾಮಾನ್ಯ ಪಾಪ್ಯುಲೇಷನ್ ಕುಟುಂಬಗಳು ಬಂದು ಒಂಬೈನೂರ ನಲ್ವತ್ತಿದಾವೆ. ಪರಿಶಿಷ್ಟ ಜಾತಿ ಕುಟುಂಬಗಳು ಬಂದು ನಾನೂರ ತೊಂಬತ್ತೇಳು ಇದಾವೆ. ಪರಿಶಿಷ್ಟ ಪಂಗಡದ ಕುಟುಂಬಗಳು, ಹಾಲು ಉತ್ಪಾದಕರ ಸಂಘ ಇದೆ, ಅಂಚೆ ಕಚೇರಿ ಇದೆ, ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಅಲ್ಲಿ ಲಭ್ಯ ಇರುತ್ತೆ. ಜೆ ವಿ ಕಾಲೋನಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಅಂಗನವಾಡಿ ಕೇಂದ್ರ ಇದೆ, ಮತ್ತೆ ರಾಷ್ಟ್ರೀಕೃತ ನೀರು ಸರಬರಾಜು ಯೋಜನೆ ಇದೆ. ಕಲ್ಲೂರು ಕಾಲೋನಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಅಂಗನವಾಡಿ ಕೇಂದ್ರ ಇದೆ, ಕಿರಿಯ ನೀರು ಸರಬರಾಜು ಯೋಜನೆ ಜಾರಿಯಲ್ಲಿರುತ್ತೆ.
ಸಿ ಡಿ ಪಿ ಸಾಹೇಬರಾದಂಥ ಬೈರಾರೆಡ್ಡಿ ಸರ್ ಅವ್ರಿಗೆ ಗ್ರಾಮ ಪಂಚಾಯತಿ ಪರವಾಗಿ ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಭಾರತಮ್ಮನವರಿಗೂ ಸಹ ವೈಯಕ್ತಿಕವಾಗಿ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಸಭೆಗೆ ಹಾಜರಿರುವಂಥ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಸಭೆಗೆ ಹಾಜರ ತಮಗೆಲ್ಲರಿಗೂ ವಂದಿಸ್ತಾ ಈ ಸಭೆಯನ್ನು ಮುಕ್ತಾಯ ಮಾಡ್ತಾ.
ಶಾಲೆ ಇದೆ, ಅಂಗನವಾಡಿ ಕೇಂದ್ರ ಇದೆ. ಇಲ್ಲಿ ರಾಷ್ಟ್ರೀಕೃತ ನೀರು ಸರಬರಾಜು ಯೋಜನೆ ಇರುತ್ತೆ, ಹಾಲು ಉತ್ಪಾದಕರ ಸಂಘ ಇದೆ, ಅಂಚೆ ಕಚೇರಿ ಇದೆ. ಯಾವುದೇ ಬ್ಯಾಂಕ್ ಇಲ್ಲಿ ವ್ಯವಸ್ಥೆ ಇಲ್ಲಿ ಇರೋದಿಲ್ಲ. ತೂಪಲ್ಲಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಅಂಗನವಾಡಿ ಕೇಂದ್ರ ಇದೆ, ಮತ್ತೆ ರಾಷ್ಟ್ರೀಯ ಕಿರು ನೀರು ಸರಬರಾಜು ಯೋಜನೆಯೂ ಇದೆ, ಹಾಲು ಉತ್ಪಾದಕ ಹಾಲು ಉತ್ಪಾದಕರ ಸಂಘನೂ ಸಂಘನೂ ಇದೆ. ಮತ್ತೆ ಆಲ್ವಾಟದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಅಂಗನವಾಡಿ ಕೇಂದ್ರ ಇದೆ, ಮತ್ತೆ ರಾಷ್ಟ್ರೀಕೃತ ನೀರು ಯೋಜನೆ ಇದೆ, ಹಾಲು ಉತ್ಪಾದಕರ ಸಂಘ ಇದೆ, ಹಾಗೆ ಪ್ರಾಥಮಿಕ ಆರೋಗ್ಯ ಉಪಕೇಂದ್ರ ಸಹ ಇರುತ್ತೆ.
ಅಲ್ಲಿ ಕಿರುವಾರದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲ, ಅಂಗನವಾಡಿ ಕೇಂದ್ರ ಇದೆ. ಅಲ್ಲಿ ಕಿರಿ ಸರ್ಕಾರಿ ಆದೇಶದಂತೆ ಇವತ್ತಿನ ದಿನ ನಾವೇನಿದೆ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಏನೆಲ್ಲ ಆಯ್ತು, ಜಮೆ ಏನಾಯ್ತು, ಖರ್ಚೇನಾಯ್ತು, ಒಂದು ಸವಿವರವಾದಂತ ಒಂದು ಮಾಹಿತಿಯನ್ನ ಜನಗಳಿಗೆ ತಿಳಿಸ್ಬೇಕಾಗಿದೆ. ಅದರಂತೆ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನಾಗಿದೆ, ಏನೆಲ್ಲ ಇದೆ ಅಂತ ಬಂದು ಜೆ ತಿಮ್ಮಸಂದ್ರ ಆಗಿರುತ್ತೆ. ಈ ಜೆ ತಿಮ್ಮಸಂದ್ರ ಒಂದು ಒಂಬತ್ತು ಗ್ರಾಮಗಳನ್ನ ಒಳಗೊಂಡಿರುತ್ತೆ. ಇಲ್ಲಿನ ಜನಸಂಖ್ಯೆ ಬಂದು ಏಳು ಸಾವಿರದ ಇನ್ನೂರ ಇಪ್ಪತ್ತಾಗಿರುತ್ತೆ. ಇದು ಒಂದು ಗ್ರೇಡ್ ಒನ್ ಗ್ರಾಮ ಪಂಚಾಯಿತಿ ಆಗಿರುತ್ತೆ. ಇಲ್ಲಿನ ಜನರ ಮೂಲ ಕಸುಬು ಬಂದ್ಬಿಟ್ಟು ಕೃಷಿ, ಕೂಲಿ, ಹೈನುಗಾರಿಕೆ, ತೋಟಗಾರಿಕೆ, ತರಕಾರಿ ಬೆಳೆಯನ್ನ ಬೆಳೀತಾರೆ. ಮತ್ತೆ ರೇಷ್ಮೆ ಬೆಳೆಯೋದು ಇಲ್ಲಿನ ಮುಖ್ಯ ಕಸುಬು. ಹಾಗೆ ಮಾವು ಇಲ್ಲಿನ ಜನರ ಮುಖ್ಯ ಕಸುಬಾಗಿರುತ್ತೆ.
ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೆರಡು. ಜೆ ವಿ ಕಾಲೋನಿ ಗ್ರಾಮದ ರಾಧಾ ಕೋಂ ರಾಮಾಂಜಪ್ಪ ರವರ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು. ಜೆ ವಿ ಕಾಲೋನಿ ಗ್ರಾಮದ ನಾರಾಯಣಮ್ಮ ಕೋಂ ಯಲ್ಲಪ್ಪ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ನಲವತ್ತೊಂಬತ್ತು. ಜೆ ವಿ ಕಾಲೋನಿ ರತ್ನಮ್ಮ ವೆಂಕಟೇಶಪ್ಪರವರ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಇನ್ನೂರ ಅರವತ್ತೊಂಬತ್ತು. ಕಲ್ಲೂರು ಗ್ರಾಮದ ಸರೋಜಮ್ಮ ಮತ್ತು ಮಂಜುನಾಥ್ ರವರ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಇನ್ನೂರ ಅರವತ್ತೊಂಬತ್ತು. ಕಲ್ಲೂರು ಗ್ರಾಮದ ಶಿಲ್ಪದವರಿಗೆ ಕಾಲುವೆ ಅಭಿವೃದ್ಧಿ ಮೂರು ಲಕ್ಷ ಐವತ್ತು ಸಾವಿರದ ಮುನ್ನೂರ ತೊಂಬತ್ತಾರು. ಜೆ ತಿಮ್ಮಸಂದ್ರ ಗ್ರಾಮದ ದೊಡ್ಡಬಕ್ಕರಿಯಿಂದ ರೈಲ್ವೆ ಟ್ರ್ಯಾಕ್ ವರೆಗೆ ಕಾಲುವೆ ಅಭಿವೃದ್ಧಿ ನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರದ ಏಳ್ನೂರು. ಜೆ ತಿಮ್ಮಸಂದ್ರ ಗ್ರಾಮದ ದೊಡ್ಡಬಕ್ಕರಿಯಿಂದ ಪಾತ್ಪಲ್ಲಿ ರಸ್ತೆ ಕಾಲುವೆ ಅಭಿವೃದ್ಧಿ ಮೂರು ಲಕ್ಷ ಹದಿನಾರು ಸಾವಿರದ ನೂರ ಎಪ್ಪತ್ತಾರು. ಆಲವಾಡ ಗ್ರಾಮದ ಕಲ್ಯಾಣಿ ಕಲ್ಯಾಣಿಗೆ ಬರುವ ಕಾಲುವೆ ಅಭಿವೃದ್ಧಿ ಮೂರು ಲಕ್ಷ ಐವತ್ತೆರಡು ಸಾವಿರದ ನೂರ ತೊಂಬತ್ನಾಲ್ಕು. ಆಲಂಗಿರಿ ಗ್ರಾಮದ ನರಸಿಂಹಪ್ಪ ತೋಟದಿಂದ ಅರಣ್ಯದವರೆಗೆ ಕಾಲುವೆ ಅಭಿವೃದ್ಧಿ ಆರು ಲಕ್ಷ ನಲವತ್ತು ಸಾವಿರದ ಅರವತ್ನಾಲ್ಕು. ಶ್ರೀನಿವಾಸಪುರ ತಾಲೂಕು ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಪಾತ್ಪಲ್ಲಿ ಗ್ರಾಮದಲ್ಲಿ ಇನ್ವೆಸ್ಟಿ ಟ್ರೀಟ್ಮೆಂಟ್ ಕಾಮಗಾರಿ ಇನ್ವೆಂಟ್ರಿ.
ಸಹ ಈ ಸಭೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಜಮಾಬಂದಿ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತವೆಲ್ಲ ಅನುಮತಿಯನ್ನು ನಾನು ಕೋರ್ತಾ ಇದ್ದೀನಿ ಸರ್. ಇದು ಜಮಾಬಂದಿ ಮುಂದಿನ ಇದನ್ನ ಆಲ್ರೆಡಿ ಇದನ್ನ ಕರಡು ಸರಿ ಈ ಇಪ್ಪತ್ತು ಇದೆ ಒಂದು ವರ್ಷದ ಏನ್
ಆಯೋಜಿಸಲಾಗಿತ್ತು. ಈ ಸಭೆಗೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಮತ್ತೆ ಈ ಪಂಚಾಯತಿಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಧನ್ಯವಾದ ತಿಳಿಸ್ತೇನೆ. ಜೊತೆಗೆ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಟ್ಟು ಗ್ರಾಮ ಪಂಚಾಯತಿಗೆ ಬಂದಂತಹ ಅನುದಾನಗಳ ಜಮೆ ಆಗಿರೋದು ಇರ್ಬೋದು ಅಥವಾ ಖರ್ಚಾಗಿರೋದು ಇರ್ಬೋದು, ಆ ಖರ್ಚು ಆದಕ್ಕೆ ಅಂದ್ರೆ ಇದು ಸಮಾಜದ ದುಡ್ಡು, ಸಮಾಜದ ಹಣ ಸಮಾಜಕ್ಕೆ ವಿನಿಯೋಗ ಆಗಿದೆ ಇಲ್ಲ ಅನ್ನೋದನ್ನ ಇಲ್ಲಿ ನಾವು ಒಂದು ಸಭೆಯಲ್ಲಿ ಪಂಚಾಯತಿ ಅಭಿವೃದ್ಧಿ ಮಂಡಿಸಿದ್ದಾರೆ. ಈ ಒಂದು ಮಂಡನೆಗೆ ಸಂಬಂಧಪಟ್ಟಂತೆ ಏನಾದರೂ ಅಕಸ್ಮಾತ್ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಗ್ರಾಮಸ್ಥರಿಂದ ಇರ್ಬೋದು, ಸಾರ್ವಜನಿಕರಿಂದ ಇರ್ಬೋದು ಅಥವಾ ಪಂಚಾಯತಿ ಮೆಂಬರ್ಗಳಿಂದ ಇರ್ಬೋದು, ಏನಾದರೂ ಅಹವಾಲುಗಳಿದ್ರೆ ಅಹವಾಲು ಅಹವಾಲುಗಳನ್ನು ಸಲ್ಲಿಸಬಹುದು. ಸಲ್ ಆ ಅಹವಾಲುಗಳಿಗೆ ಸಂಬಂಧಪಟ್ಟಂತೆ ಅಕಸ್ಮಾತ್ ಏನಾದರೂ ಖುದ್ದು ಕಾಮಗಾರಿ ಸ್ಥಳಕ್ಕೆ ಪರಿಶೀಲನೆ ಹೋಗಿ ಪರಿಶೀಲನೆ ಮಾಡುವಂಥದ್ದ, ಇಲ್ಲ ಅಕಸ್ಮಾತ್ ಹಾಗೆ ಬುಕ್ಸ್ ನೋಡುವಂಥದ್ದ ಮಾಡಲಿಕ್ಕೆ ಮುಂದೆ ಅವಕಾಶ ಆಗುತ್ತೆ. ಜೊತೆಗೆ ಇಲ್ಲ ಈ ಜಮಾಬಂದಿಗೆ ಸಂಬಂಧಪಟ್ಟಂತೆ ನಮ್ದು ವೆಹಿಕಲ್ ಇದೆ, ಕಸ ಕಸ ವಿಲೇವಾರಿ ವೆಹಿಕಲ್ ಇರುತ್ತೆ. ಆ ವೆಹಿಕಲ್ ಅಲ್ಲಿ ಎಲ್ಲ ಕೂಡ ಪ್ರಚಾರ ಮಾಡಿರ್ತಾರೆ. ಪ್ರಚಾರ ಮಾಡಿದ್ರು ಕೂಡ ಸಾರ್ವಜನಿಕರು ಸೇರಿಲ್ಲ ಅಂತಂದ್ರೆ ಹ್ಮ್ ಸಭೆ ಯಶಸ್ವಿ ಆಗಲ್ಲ. ಸಭೆಗಳಿಗೆ ಯಾವುದೋ ಒಂದು ಸಭೆ ಆಗ್ಲಿ, ಗ್ರಾಮ ಸಭೆ ಇರ್ಲಿ, ವಾರ್ಡ್ ಸಭೆ ಇರ್ಲಿ, ಅಥವಾ ಬೇರೆ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಇರ್ಬೋದು, ಈ ತರದ ಸಭೆಗಳಾದಾಗ ಸಭೆಗಳಿಗೆ ಜನ ಸೇರಿದ್ರೆ ಮಾತ್ರ ಆ ಸಭೆ ಯಶಸ್ವಿ ಆಗುತ್ತೆ. ಮತ್ತೆ ಅರಿವು ಜನಗಳಿಗೆ ಅರಿವು ಸಿಗತ್ತೆ. ಅರಿವು ಅರಿವು ಸಿಕ್ಕಾಗ ಮಾತ್ರ ಪ್ರಶ್ನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸಭೆ ಮುಗಿದ ಮೇಲೆ ಖರ್ಚು ಆದ್ಮೇಲೆ ಮತ್ತೆ ಬೇರೆ ಹಿಂದ್ಗಡೆ ಮಾತಾಡ್ಕೊಳ್ಳೋ ಬದಲು ಸಭೆಗೆ ಬಂದು ನೇರವಾಗಿ ಇಷ್ಟು ಬಂದಿತ್ತ, ಇಷ್ಟು ಖರ್ಚಾಗಿದೆ, ಇಷ್ಟು ಅನುಕೂಲ ಆಗ್ತಿದೆ ಅನ್ನೋದನ್ನ ಪ್ರಶ್ನೆ ಮಾಡಿದಾಗ ಮಾತ್ರ ಜನಗಳಿಗೆ ಜನ ಕೊಟ್ಟಂತ ತೆರಿಗೆ, ಜನ ಕಟ್ಟಿದಂತ ತೆರಿಗೆ ಜನಕ್ಕೆ ವಿನಿಯೋಗ ಆಗಿದೆ ಇಲ್ಲ ಅನ್ನೋದನ್ನ ಆ ಕೇಳಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ಈ ಒಂದು ಸಭೆಯಲ್ಲಿ ತಿಳಿಸ್ತಾ, ಈ ಸಭೆ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಏಳು ಸಾವಿರದ ನಾನ್ನೂರ ಅರವತ್ತೆಂಟು. J V J V colony ಗ್ರಾಮದ ಯರ್ರಕ್ಕ ಮತ್ತು ಮುನಿಯಪ್ಪರವರ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೆರಡು. ಜೆ ವಿ ಕಾಲೋನಿ ಗ್ರಾಮದ ಲಕ್ಷ್ಮೀದೇವಮ್ಮ ನಾಗರಾಜಪ್ಪರವರ ಮನೆ ನಿರ್ಮಾಣ ಇಪ್ಪತ್ತೈದು ಸಾವಿರದ ಏಳ್ನೂರ ಮೂವತ್ತೆರಡು. ವೆಂಕಟಾಪುರ ಗ್ರಾಮದ ನಾರಾಯಣಸ್ವಾಮಿ ಬಿನ್ ನಾರಾಯಣ ರೆಡ್ಡಿರವರ ಪ್ಯಾಕೇಜ್ ಕಾಮಗಾರಿ ನಲವತ್ತಾರು ಸಾವಿರದ ನಾನ್ನೂರ ಹದಿನೇಳು. ಜೆ ತಿಮ್ಮಸಂದ್ರ ಗ್ರಾಮದ ಚೌಡರೆಡ್ಡಿ ಬಿನ್ ವೆಂಕಟರೆಡ್ಡಿರವರ ಪ್ಯಾಕೇಜ್ ಕಾಮಗಾರಿ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಮೂವತ್ತು. ಜೆ ವಿ ಕಾಲೋನಿ ಗ್ರಾಮದ ವೆಂಕಟಮ್ಮ ಕೋಂ ವೆಂಕಟರಮಣಪ್ಪರವರ ವಸತಿ ಗೃಹ ನಿರ್ಮಾಣ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು. ಜೆ ವಿ ಕಾಲೋನಿ ಪ್ಯಾಕೇಜ್ ಕಾಮಗಾರಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ನಾಲ್ಕು. ಕಲ್ಲೂರು ಗ್ರಾಮದ ಅಕಲಪ್ಪಗಾರ ನಾರಾಯಣಸ್ವಾಮಿರವರ ದನದ ಕೊಟ್ಟಿಗೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು. ಕಟಾರಮುತ್ಪಲ್ಲೆ ಗ್ರಾಮದ ನೀಲಮ್ಮ ಶ್ರೀರಾಮ್ ಶ್ರೀನಿವಾಸ ರೆಡ್ಡಿರವರ ಪ್ಯಾಕೇಜ್ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಹತ್ತು. ತೂಪಲ್ಲಿ ಗ್ರಾಮದ ಅಮರಾವತಿ ಮಂಜುನಾಥರವರ ಕೊಟ್ಟಿಗೆ ದನದ ಕೊಟ್ಟಿಗೆ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು. ಕಿರುವಾರ ಗ್ರಾಮದ ಸುಬ್ಬರೆಡ್ಡಿ ಬಿನ್ ವೆಂಕಟರಾಮರೆಡ್ಡಿರವರ ಪ್ಯಾಕೇಜ್ ಕಾಮಗಾರಿ ಮೂವತ್ತೊಂದು ಸಾವಿರದ ಅರವತ್ತೊಂದು. ಕಲ್ಲೂರು ಗ್ರಾಮದ ಶಿವಶಂಕರ ಬಿನ್ ಕೆಂಪಣ್ಣ ಪ್ಯಾಕೇಜ್ ಕಾಮಗಾರಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು. ತೂಪಲ್ಲಿ ಗ್ರಾಮದ ಆದೆಮ್ಮ ಕೊ ಮುನಿಯಪ್ಪರವರ ಮನೆ ನಿರ್ಮಾಣ ಹನ್ನೊಂದು ಸಾವಿರದ ಅರವತ್ತೆಂಟು. ಕಿರುವಾರ ಗ್ರಾಮದ ವೆಂಕಟೇಶಪ್ಪ ಬಿನ್ ವೆಂಕಟರಾಮಣ್ಣರವರ ದನದ ಕೊಟ್ಟಿಗೆ ಐವತ್ಮೂರು ಸಾವಿರದ ಮುನ್ನೂರ ಎಂಬತ್ತೆಂಟು. ಆಲ್ವಾಟ ಗ್ರಾಮದ ರಾಮರೆಡ್ಡಿ ಬಿನ್ ಗೋವಿಂದ ರೆಡ್ಡಿ ರವರ ಪ್ಯಾಕೇಜ್ ಕಾಮಗಾರಿ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ.
ಸಂಘ ಇದೆ. ಪ್ರಾಥಮಿಕ ಆರೋಗ್ಯ ಉಪಕೇಂದ್ರನೂ ಇಲ್ಲಿ ಲಭ್ಯ ಇದೆ. ವೆಂಕಟಾಪುರದಲ್ಲಿ ಅದು ಬೇಚರ ಗ್ರಾಮ ಆಗಿರುತ್ತೆ ಕಿರುವಾರದ್ದು. ಆಲಂಗಿರಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲ. ಅಂಗನವಾಡಿ ಕೇಂದ್ರ ಇದೆ. ಅಲ್ಲಿ ಕಿರು ನೀರು ಸರಬರಾಜು ಈಗ ರನ್ನಿಂಗ್ ಅಲ್ಲಿ ಇದೆ. ಆ ಥರದ ಜೆ ಜೆ ಎಂ ಕಂಪ್ಲೀಟ್ ಆದ್ರೆ ಅದು ರಾಷ್ಟ್ರೀಕೃತ ನೀರು ಸರಬರಾಜು ಯೋಜನೆ ಆಗುತ್ತೆ. ಹಾಲು ಹಾಲು ಉತ್ಪಾದಕರ ಸಂಘ ಇದೆ. ಮತ್ತೆ ಪಾಕ್ಪಲ್ಲಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆನೇ ಇದೆ, ಕಿರಿಯ ಪ್ರಾಥಮಿಕ ಶಾಲೆ ಎರಡೂ ಇದೆ. ಅಂಗನವಾಡಿ ಕೇಂದ್ರ ಇದೆ, ಕಿರು ನೀರು ಸರಬರಾಜು ಇದೆ, ಹಾಲು ಉತ್ಪಾದಕರ ಸಂಘ ಇದೆ. ಕಟಾರ್ ಮುದಲಪಲ್ಲಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲ. ಅಂಗನವಾಡಿ ಕೇಂದ್ರ ಇದೆ, ಅಲ್ಲೂ ಕಿರು ನೀರು ಸರಬರಾಜು ಇದೆ, ಅಲ್ಲೂ ಜೆ ಜೆ ಎಂ ವರ್ಕ್ ನಡೀತಾ ಇದೆ. ಹತ್ರದಲ್ಲೂ ಅಲ್ಲೂ ಓವರ್ ಟ್ಯಾಂಕ್ ಎಲ್ಲ ಆಗುತ್ತೆ. ನಾಲ್ಕು ಕಂತು ಬಂದಿರುತ್ತೆ. ಒಂದರಲ್ಲಿ ಏಳು ಲಕ್ಷ ಐವತ್ತೊಂದು, ಒಂದರಲ್ಲಿ ಹತ್ತು ಲಕ್ಷ ಬಂದಿದೆ, ಏಳು ಲಕ್ಷ ಎಂಬತ್ತೊಂಬತ್ತು, ಹನ್ನೊಂದು ಲಕ್ಷ ಬಂದಿರುತ್ತೆ. ನಮ್ಮ ಗ್ರಾಮ ಪಂಚಾಯತಿಗೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಹಣ ಬಂದಿದೆ ಅಂತ ನಮ್ಮ ವರ್ಗ ಒಂದರು ಅಂದ್ರೆ ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಇಂದ ಹನ್ನೆರಡು ಲಕ್ಷ ಐವತ್ತೆರಡು ಸಾವಿರ ರೂಪಾಯಿ ಬಂದಿದೆ. ಮತ್ತೆ ನರೇಗಾ ಯೋಜನೆಯಿಂದ ಒಂದು ಕೋಟಿ ನಲ್ವತ್ತೊಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಬಂದಿರುತ್ತೆ. ಸದಸ್ಯರ ಗೌರವಧನಕ್ಕೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಬಂದಿರುತ್ತೆ. ಸ್ವಚ್ಛ ಭಾರತ್ ಮಿಷನ್ಗೆ ಅಂದ್ರೆ ಎಸ್ ಬಿ ಎಂ ಟಾಯ್ಲೆಟ್ಸ್ ಕನ್ಸ್ಟ್ರಕ್ಷನ್ಗೆ ನಾಲ್ಕು ಲಕ್ಷ ಎಪ್ಪತ್ತೆರಡು ಸಾವಿರ ಬಂದಿದೆ. ಎಸ್ಕ್ರೋಗ್ದು ಆರು ಲಕ್ಷ ಮೂವತ್ತ್ಮೂರು ಸಾವಿರ ಬಂದಿದೆ. ಹದಿನೈದನೇ ಹಣಕಾಸು ಮೂವತ್ತೆಂಟು ಲಕ್ಷ ಇಪ್ಪತ್ತಾರು ಸಾವಿರ ಬಂದಿದೆ. ಸಿಬ್ಬಂದಿ ವೇತನಕ್ಕೆ ಇಪ್ಪತ್ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ಬಂದಿದೆ. ಒಟ್ಟು ಎರಡು ಕೋಟಿ ಮೂವತ್ತೆರಡು ಲಕ್ಷ ಎಂಬತ್ತೆಂಟು ಸಾವಿರ ರೂಪಾಯಿ ಅಮೌಂಟು ಸರ್ಕಾರದಿಂದ ಆ ವರ್ಷದಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದಿದೆ. ಸಭೆಗಳು ಹನ್ನೊಂದಾಗಿರ್ತವೆ. ಇಲ್ಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿ ಎಷ್ಟು ಜನ ಒಟ್ಟು ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧ್ಯಕ್ಷರು ಶಂಕರ್ ರೆಡ್ಡಿ, ಭಾರತಮ್ಮ ಉಪಾಧ್ಯಕ್ಷರಾಗಿರ್ತಾರೆ. ಒಟ್ಟು ಹದಿನೇಳು ಜನ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರೆ. ಮತ್ತೆ ಸಭೆಗಳು, ಸಾಮಾನ್ಯ ಸಭೆಗಳು ನಮ್ಗೆ ಏಳು ಸಭೆ ಆಗಿದೆ. ಹದಿನೆಂಟು ಆರು ಇಪ್ಪತ್ನಾಲ್ಕು ಒಂದು, ಇಪ್ಪತ್ತಾರು ಎಂಟು ಎರಡು ಇಪ್ಪತ್ನಾಲ್ಕು ಒಂದು, ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು, ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು, ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಮತ್ತೆ ಎರಡು ಗ್ರಾಮ ಸಭೆ ಮಾಡಿದ್ದೀವಿ. ಎರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಮಕ್ಕಳ ಗ್ರಾಮ ಸಭೆನ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಾಡಿದ್ದೀವಿ. ಮಹಿಳಾ ಗ್ರಾಮ ಸಭೆಯನ್ನ ಇಪ್ಪತ್ತೊಂದು.
ಮೊನ್ನೆ ವಾರ್ಡ್ ಸಭೆಗಳನ್ನ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಆರು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಎಲ್ಲ ಗ್ರಾಮಗಳಲ್ಲಿ ಮಾಡಿರ್ತೀವಿ. ಗ್ರಾಮ ಪಂಚಾಯಿತಿ ವರಮಾನ ಹೇಗಿದೆ ಅಂತ, ಆಸ್ತಿ ತೆರಿಗೆಯನ್ನು ಆ, ಒಂದು ವರ್ಷದ ಲಾಸ್ಟ್ ಇಯರ್ ಒಂದು ನಾಲ್ಕು ಇಪ್ಪತ್ನಾಲ್ಕಕ್ಕೆ ಬಾಕಿ ಇದ್ದಿದ್ದು ಇಪ್ಪತ್ತು ಲಕ್ಷ ನಲವತ್ತೊಂಬತ್ತು ಸಾವಿರ. ಆ, ಪ್ರಚಲಿತ ಬೇಡಿಕೆ ಬಂದು ಏಳು ಲಕ್ಷ ಮೂರು ಸಾವಿರ, ಒಟ್ಟು ಇಪ್ಪತ್ತೇಳು ಲಕ್ಷ ವಸೂಲಿ ಆಗ್ಬೇಕಾಯ್ತು. ಅದರಲ್ಲಿ ಏಳು ಲಕ್ಷ ತೊಂಬತ್ನಾಲ್ಕು ಸಾವಿರ ಅಷ್ಟು ವಸೂಲಿ ಆಗಿದೆ. ಇನ್ನು ಹತ್ತೊಂಬತ್ತು ಲಕ್ಷ ಬಾಕಿ ಇರುತ್ತೆ. ನೀರಿನ ತೆರಿಗೆ ಒಂದು ವರ್ಷದ ಪ್ರಾರಂಭದಲ್ಲಿ ಬಾಕಿ ಇದ್ದಿದ್ದು ಒಂದು ಲಕ್ಷ ಹತ್ತೊಂಬತ್ತು ಸಾವಿರ, ನಮಗೆ ಬೇಡಿಕೆ ಇರೋದು ಒಂದು ಲಕ್ಷ ಹನ್ನೊಂದು ಸಾವಿರ, ಒಟ್ಟು ವಸೂಲಿ ಆಗಿರೋದು ಎರಡು ಲಕ್ಷ ಮೂವತ್ತು ಸಾವಿರ, ಆ, ಒಂಬತ್ತು ಸಾವಿರದ ಆ, ತೊಂಬತ್ತೇಳು ಸಾವಿರ ಒಟ್ಟು ನಮ್ಗೆ ವಸೂಲಿ ಆಗಿರೋದು. ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಇನ್ನೂ ವಸೂಲಿ ಆಗ್ಬೇಕಾಗಿರುತ್ತೆ. ನಮಗೆ ಲೈಸೆನ್ಸು ಅವು ಬಂದಿರೋದು ಇಪ್ಪತ್ತೇಳು ಸಾವಿರ ರೂಪಾಯಿ ಅಷ್ಟು ದುಡ್ಡು ಗ್ರಾಮ ಪಂಚಾಯತಿಗೆ ಬಂದಿರುತ್ತೆ. ಇತರೆ ತೆರಿಗೆಗಳು ಬಂದ್ಬಿಟ್ಟು ಐವತ್ತೆರಡು ಸಾವಿರ ಬರಬೇಕಿತ್ತು, ಅದರಲ್ಲಿ ಇಪ್ಪತ್ತು ಸಾವಿರ ಈ ವರ್ಷದ್ದು, ಒಟ್ಟು ಎಪ್ಪತ್ತ್ಮೂರು, ಅದರಲ್ಲಿ ಇಪ್ಪತ್ತು ಸಾವಿರದ ಒಂಬೈನೂರು ಒಂಬೈನೂರು ಒಂಬತ್ತು ರೂಪಾಯಿ ನಮ್ಗೆ ಬಂದಿರುತ್ತೆ. ಇನ್ನು ಐವತ್ತೆರಡು ಸಾವಿರ ಬಾಕಿ ಇರುತ್ತೆ. ಎರಡು ಸಾವಿರ ಎಪ್ಪತ್ತಾರು ಸಾವಿರದ ನಾನ್ನೂರು. ಆ, ಮತ್ತೆ ಬೀದಿ ದೀಪ ನಿರ್ವಹಣೆ ಸಾಮಗ್ರಿ ಖರೀದಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತಾರು, ನೀರು ಸರಬರಾಜು ದುರಸ್ತಿಗೆ ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಐನೂರ ಹದಿನೇಳು ರೂಪಾಯಿ, ಲೆಕ್ಕ ಪರಿಶೋಧನೆಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ಬಾಪೂಜಿ ಸೇವಾ ಕೇಂದ್ರದಲ್ಲಿ ಇಪ್ಪತ್ತು ಸಾವಿರ ಖರ್ಚಾಗಿದೆ. ಮತ್ತೆ ಬ್ಯಾಂಕ್ ಚಾರ್ಜಸ್ ಅವೆಲ್ಲ ಬಂದು ಮೂರು ಸಾವಿರದ ನಲವತ್ತೊಂದು ರೂಪಾಯಿ. ಗೌರವಧನ, ಸದಸ್ಯರ ಗೌರವಧನ ಅದಕ್ಕೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಗಿದೆ. ದೂರವಾಣಿ ವೆಚ್ಚ, ಇಂಟರ್ನೆಟ್ ಚಾರ್ಜಸ್ಸು ಇಪ್ಪತ್ತು ಸಾವಿರ ಖರ್ಚಾಗಿದೆ. ನಾಡ ಹಬ್ಬಗಳು ಮತ್ತೆ ಇದಕ್ಕೆ ಹದಿಮೂರು ಸಾವಿರದ ಆರುನೂರು ರೂಪಾಯಿ ಖರ್ಚಾಗಿದೆ. ಎಸ್ ಸಿ ಎಸ್ ಟಿಯಲ್ಲಿ ಇಪ್ಪತ್ತೆಂಟು ಸಾವಿರ ಖರ್ಚಾಗಿದೆ. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ಕೋಟಿ ನಲವತ್ತೊಂದು ಲಕ್ಷ ಎಪ್ಪತ್ತೈದು ಸಾವಿರ ಆಗಿದೆ. ಹದಿನೈದನೇ ಹಣಕಾಸು ಕಾಮಗಾರಿಗಳಿಗೆ ಕಾಮಗಾರಿ ಆರು ಲಕ್ಷ ಎಂಬತ್ತೆಂಟು ಸಾವಿರ ಖರ್ಚಾಗಿದೆ. ಅಂಗವಿಕಲರಿಗೆ ಇಪ್ಪತ್ತು ಸಾವಿರ ಖರ್ಚಾಗಿದೆ. ಗ್ರಂಥಾಲಯ ವೆಚ್ಚ ಇಪ್ಪತ್ತ್ಮೂರು ಸಾವಿರ ಆಗಿದೆ. ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ನಾಲ್ಕು ಲಕ್ಷ ಎಪ್ಪತ್ತೆರಡು ಸಾವಿರ ಆಗಿದೆ. ಮತ್ತೆ ಸೆಸ್ಗಳು ಜಿ ಎಸ್ ಟಿ ಕಟ್ಟಿರೋದು ಐವತ್ತ ಐದು ಸಾವ ಐವತ್ತಾರು ಸಾವಿರದ ನೂರ ಐವತ್ತೆಂಟು ರೂಪಾಯಿ ಗೌರ್ಮೆಂಟ್ ಕಟ್ಟಿದ್ದೀವಿ. ಒಂದು ಕೋಟಿ ತೊಂಬತ್ತು ಒಂದು ಸಾವಿರದ ಒಂದು ಕೋಟಿ ತೊಂಬತ್ತೊಂದು ಲಕ್ಷ ಎಂಬತ್ತೆರಡು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ಖರ್ಚಾಗಿದೆ.